Hi, hello, ನಮಸ್ಕಾರ. Welcome to Sirsi Bike YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತಿನ ಸ್ಪೆಷಲ್ ವಿಡಿಯೋಗೆ ನನ್ನ VIP ಹಾಗೂ VVIPಗಳಿಗೆ ಸ್ವಾಗತ, ಸುಸ್ವಾಗತ.
ಅಚ್ಚಾ.
ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂದ್ರೆ ಕಂಪ್ಯಾರಿಸನ್ ವಿಡಿಯೋ. ಹಾಗೆ ಏನಂದ್ರೆ soya manchuri ಮತ್ತು gobi manchuri, ಸೋಯಾಬಿನ್ ಮಂಚೂರಿ ಮತ್ತು gobi manchuri, ಇದರಲ್ಲಿ ಯಾವುದು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ ನೋಡೋಣ. ಕಂಪ್ಯಾರಿಸನ್ ಮಾಡೋಣ, ಟೇಸ್ಟ್ ಮಾಡಿ ನೋಡೋಣ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಈಗ ನಮ್ಮ ಮುಂದೆಗೆ soya manchuri ಮತ್ತು gobi manchuri, ಈ ಎರಡರಲ್ಲಿ ಯಾವ ಚೆನ್ನಾಗಿದೆ, ಯಾವ ಚೆನ್ನಾಗಿಲ್ಲ, ಎರಡೂ ಚೆನ್ನಾಗಿದೆಯಾ ಇಲ್ಲ ಎರಡೂ ಚೆನ್ನಾಗಿಲ್ವಾ ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಮೊದಲಿಗೆ gobi manchuri ಕಾಣಿನಿ. ಇದು ಹಾಫ್ gobi manchuri ಕೇವಲ 30 ರೂಪಾಯಿ ಹಾಫ್ gobi manchuri. ಹಾಗೆ ಈಗ ಹಾಫ್ ಸೋಯಾಬೀನ್ ಮಂಚೂರಿ ಕೇವಲ 40 ರೂಪಾಯಿ ಹಾಫ್ ಸೋಯಾಬೀನ್ ಮಂಚೂರಿ. ಎರಡು ಹಾಫ್ ಹಾಫಿಗೆ. ಈ ಎರಡು ಹಾಫ್ ಹಾಫ್ ಮಂಚೂರಿ ಹೇಗಿದೆ ನೋಡೋಣ. ಕ್ವಾಂಟಿಟಿ ಹೇಗಿದೆ, ಟೇಸ್ಟ್ ಹೇಗಿದೆ ಎಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡೋಣ ಯಾವ ಚೆನ್ನಾಗಿದೆ ಯಾವ ಚೆನ್ನಾಗಿಲ್ಲ ಅಂತ ನೋಡೋಣ ಬನ್ನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎರಡೂ ನೋಡಿದ್ರೆ ಎರಡು ಪ್ಲಾಸ್ಟಿಕ್ ಕವರಲ್ಲೇ ಇದೆ. ಈಗ ಫಸ್ಟು ಯಾವ ಓಪನ್ ಮಾಡುವ? ಗೋಬಿ ಮಂಚೂರಿ ಓಪನ್ ಮಾಡುವ, ಸೋಯಾಬೀನ್ ಮಂಚೂರಿ. ಮೊದಲಿಗೆ ಓಪನ್ ಮಾಡುವ gobi manchuri.
ಅಚ್ಚಾ, ಹಮ್ಕೋ ಸಿಖಾ ರही.
gobi manchuri ಓಪನ್ ಮಾಡುವ. ಸ್ಟಿಕ್ಕಿಗೆ ಏನಿಲ್ಲ ಕವರಲ್ಲಿ, ಒಂದು ಪೇಪರ್ ಇದು, ಅದು ಒಳಗೆ ಎರಡು ಸ್ಟಿಕ್ ಕೊಟ್ಟಾರ ಕಡ್ಡಿ. ಎರಡು ಕಡ್ಡಿ ಬಿಟ್ಟರೆ ಮತ್ತೇನಿಲ್ಲ. ಇದು ಪ್ಲಾಸ್ಟಿಕ್ ಕವರ್, ಮತ್ತೇನಿಲ್ಲ. ಈಗ ಹಾಗೆ ಹಾಕುವ ಪ್ಲಾಸ್ಟಿಕ್ ಕವರ್. ಎರಡು ಕಡ್ಡಿ ಕೊಟ್ಟಾರ. ಹಾಗೆ ಬಿಟ್ಟರೆ ಗೋಬಿ ಹಾಫ್. ನೆಕ್ಸ್ಟ್ ಸೋಯಾಬೀನ್ ಮಂಚೂರಿ. ಸೋಯಾಬೀನ್ ಮಂಚೂರಿಯಲ್ಲೂ ಸೇಮ್ ಟು ಸೇಮ್. ಹಾಗೆ ಇವರು ಏನು ಮಾಡ್ಯಾರ ಅಂದರೆ ಒಂದು ಸಿಲ್ವರ್ ಕವರಲ್ಲಿ ಪ್ಯಾಕ್ ಮಾಡ್ಯಾರ. ಅದು ಬಿಟ್ಟರೆ ಒಳಗೆ ಹೇಗೆ ಇದರಲ್ಲಿ ಏನಿಲ್ಲ.
ಸ್ಟಿಕ್ ಇಲ್ಲ, ಏನಿಲ್ಲ, ಕಗ್ಗಿ ಕೊಟ್ಟಿಲ್ಲ. ಈಗ ಕಗ್ಗಿ ಕೊಟ್ಟಾರ, ಅದರಲ್ಲಿ ಕಗ್ಗಿ ಕೊಟ್ಟಿಲ್ಲ, ನಿಮ್ಮಕ್ಕೇನಿಲ್ಲ. ಈಗ ಓಪನ್ ಮಾಡಿದ್ದೀನಿ. ಗೋಬಿ ಮಂಚೂರಿಯಲ್ಲಿ ಕಗ್ಗಿ ಕೊಟ್ಟಾರ ತಿನ್ನೋಕೆ, ಆದರೆ ಇದರಲ್ಲಿ ಏನು ಕೊಟ್ಟಿಲ್ಲ. ಹಾಗೆ ಬೇಸರ ಸಂಗತಿ. ನೋಡೋಣ, ಯಾರು ಓಪನ್ ಮಾಡಿ gobi manchuri ಓಪನ್ ಮಾಡೋಣ. ಎರಡು ಸ್ಟಿಕ್ಕಿಗೆ ಹಿಂಗೆ ಓಪನ್ ಮಾಡಬೇಕು. ಈಗ ಪೇಪರ್ ಕವರ್ ಕಾಣ್ತಿದ್ಯಾ gobi manchuri? ಹಿಂಗೆ gobi manchuri ಹೇಗೆ ಹೇಗೆ gobi manchuri. ಕ್ವಾಂಟಿಟಿ ನೋಡಿ ಸ್ವಲ್ಪ ಕಮ್ಮಿ ಇದೆ. ಓಕೆ, 30 ರೂಪಾಯಿಗೆ ಯಾಕೆ ಕೊಡ್ತಾರೆ? ಅದು ಮತ್ತು ಪ್ಯೂರ್ ಗೋಬಿ, ಪ್ಯೂರ್ ಗೋಬಿಗೆ ಫ್ಲವರ್ ಗೋಬಿ, ಕ್ಯಾಬೇಜಿಂಗಲ್ಲ, ಪ್ಯೂರ್ ಫ್ಲವರ್ ಗೋಬಿ.
ನನ್ನ ಮೇಲೆ ಆಣೆ ಇಟ್ಟು.
ನೋಡೋಣ ಈಗ ಹೇಗೆ ಇರುವ. ನೆಕ್ಸ್ಟು ಓಪನ್ ಮಾಡುವ ಸೋಯಾಬೀನ್ ಮಂಚೂರಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಈಗ ಬಲೆಲ್ಲ ಫುಲ್ ಸುಟ್ಟಾಗೋದು. ಈಗಲ್ಲಿ ಬಿಸಿ ಇದೆ, ಈಗಲ್ಲಿ ಬಿಸಿ ಬೇಗ ಆರ ಹೋಗ್ತದೆ. ನೋಡಿ, ಓಪನ್ ಮಾಡಿ ಸೋಯಾಬೀನ್ ಮಂಚೂರಿ. ಈಗ ಒಳಗೆ ಮೇಲೆ ಕ್ಯಾಬೇಜ್ ಹಾಕಿ ಒಳಗೆ ಸೋಯಾಬೀನ್ ಮಂಚೂರಿಗೆ ನೋಡಿ. ಈಗ ಸೋಯಾಬೀನ್ ಮಂಚೂರಿ ಮೇಲೆ ಡೆಕೋರೇಷನ್ ಕ್ಯಾಬೇಜ್ ಹಾಕೋದು.
बाप को भेज।
ಒಂದು ಇದು ಸೋಯಾಬೀನ್ ಮಂಚೂರಿ, gobi manchuri. ನೋಡೋಣ, ಒಂದು ಪ್ಲೇಟಲ್ಲಿ ಹಾಕಿ. ಇದು soya manchuri, ಇದು gobi manchuri. ಯಾರು ನಾ ಈಗ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. gobi manchuri ನೋಡಿ, ನೋಡಿ gobi manchuri ಹೇಗಿದೆ. ಜಾಸ್ತಿ ಏನು ಕಲರ್ ಇಲ್ಲ, ಕಲರ್ ಎಲ್ಲ ಬ್ಯಾನ್ ಮಾಡಲ್ಲ, ಹಾಗಾಗಿ ಕಲರ್ ಯಾರು ಉಪಯೋಗಿಸಲ್ಲ. ಈಗ gobi manchuri, ಇದು soya manchuri. ಇದು soya manchuri. ಇಕ್ಕೂ ಏನು ಕಲರ್ ಗಿಲ ಏನು ಕಾಣ್ತಾ ಇಲ್ಲ, ಕಲರ್ ಎಲ್ಲ ಬ್ಯಾನ್ ಆಗಿಲ್ಲ, ಹಾಗಾಗಿ ನೋಡೋಣ, ಟೇಸ್ಟ್ ಮಾಡೋಣ ಹೇಗೋಣ ಬನ್ನಿ.
ಮಸ್ತ್ ಜೋಕ್ ಮಾರ.
gobi manchuri. ಇದು ಫ್ಲವರ್ ಗೋಬಿ, ಇದು ಚೆನ್ನಾಗಿದೆ. ಫ್ಲವರ್ ಗೋಬಿ, ಪ್ಯೂರ್ ಫ್ಲವರ್ ನೋಡೋಣ. ಟೇಸ್ಟ್ ಮಾತ್ರ ಚೆನ್ನಾಗಿದೆ.
अच्छा,
30 ರೂಪಾಯಿಗೆ ಫ್ಲವರ್ ಗೋಬಿ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ.
ठीक है।
ಚೆನ್ನಾಗಿದೆ ಗೋಬಿ. ನನಗೆ ಭಾರಿ ಇಷ್ಟ ಆಯಿತು ಈ gobi manchuri.
अच्छा।
ಈಗ ನೋಡೋಣ ಯಾರು ಸೋಯಾಬೀನ್ ಮಂಚೂರಿ ನೋಡೋಣ ಟೇಸ್ಟ್. ಸೋಯಾಬೀನ್ ಮಂಚೂರಿ ಒಂದು ಚುಚ್ಚಿಗೆ 3 ಬಂದಿದೆ.
Congratulation brother.
ಪರವಾಗಿಲ್ಲ, ತಿನ್ನೋಣ. ಸೋಯಾಬೀನ್ ಮಂಚೂರಿ ಟೇಸ್ಟ್ ಮಾಡಿ ನೋಡೋಣ. ಸೋಯಾಬೀನ್ ತಿನ್ನಲಿಲ್ಲರು ಈ ಥರ ಮಂಚೂರಿನ ಇಷ್ಟಪಡ್ತಾರೆ. ಈಗ ಖಂಡಿತ
समझ गया।
ತುಂಬ ಚೆನ್ನಾಗಿದೆ. ನನಗೆ gobi manchuri ಮತ್ತು ಸೋಯಾಬೀನ್ ಮಂಚೂರಿ ಈ ಎರಡರಲ್ಲಿ ಯಾವ್ದು ಇಷ್ಟ ಆಯ್ತು ಕೇಳಿದ್ರೆ, ನನಗೆ ಟೇಸ್ಟ್ ವೈಸ್ ಇಷ್ಟ ಈಗ ಅಂದರೆ ಈ gobi manchuri. ನೆಕ್ಸ್ಟ್ ಇಷ್ಟ ಆಗಿದ್ದು ನನಗೆ ಸೋಯಾಬೀನ್ ಮಂಚೂರಿ. ಯಾಕಂದರೆ ಟೇಸ್ಟ್ ವೈಸ್ ನನಗೆ ಭಾರಿ ಇಷ್ಟ ಆಗಿದ್ದು ಗೋಬಿ ಮಂಚೂರಿನೇ. ನೆಕ್ಸ್ಟು ಸೋಯಾಬೀನ್ ಮಂಚೂರಿ. soya manchuri ಚೆನ್ನಾಗಾಗಿಲ್ಲ ಅಂತಲ್ಲ, ಅದು ಚೆನ್ನಾಗಾಗಿದೆ. ಹಾಗೆ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು gobi manchuri. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.